ಇನ್ನು ಏಳು ಸೈಟ್ಗಳು ಸ್ಟಾರ್ಟ್ ಆಗಿದ್ದಾವೆ. ಇವರು ಆ ಟೈಮ್ ಇನ್ ಟೈಮಲ್ಲಿ
ಅಲ್ಲಲ್ಲ ಕೇಳಿ, twenty three twenty four March thirty ಫಸ್ಟ್ಗಿಂತ before ಏನಂದ್ರೆ ನೀವು ಎನ್ ಎಮ್ ಆರ್ ಹಾಕಿ ಅವ್ರಿಗೆ ಎಕ್ಸ್ಪೆಂಡಿಚರ್ ಬಿಲ್ ಆಗಿತ್ತು ಆಗಿಲ್ಲ.
ಇಲ್ಲ ಇಲ್ಲ, ಆಗಿಲ್ಲ.
ಅವ್ರು ವರ್ಕ್ ಮಾಡ್ಯಾರ, ವರ್ಕ್ ಮಾಡ್ಯಾರ.
ಸರ್, ಹಂಗೆ ಏನಾದ್ರು ತಾಂತ್ರಿಕ ಸಮಸ್ಯೆಗಳು ದೋಷ ಇದ್ರೆ ಸ್ಟಾರ್ಟ್ ಮಾಡಿ ಬಂದು ಹೇಳ್ಬಾರ್ದಲ್ಲ.
ಒಂದ್ ಸೆಕೆಂಡ್ ನಾನು ಹೇಳ್ತೀನಿ. ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ಅವ್ರು ವರ್ಕ್ ಸ್ಟಾರ್ಟ್ ಮಾಡಿದ್ರೆ
কিচ্ছু হবে না।
ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಅವರು ನಾವು ಸ್ಟಾರ್ಟ್ ಮಾಡಂದಾಗ ಸ್ಟಾರ್ಟ್ ಮಾಡಿಲ್ಲ ಸರ್.
ಮಾಡಿ
তুমি একটা কথা বলেছো না যে ভিতরে রাজনীতি আছে, তাই নাকি?
ಅಲ್ಲ, ಕೋಡ್ ಆಫ್ ಕಂಡಕ್ಟ್ ಏಪ್ರಿಲ್ ಬಂದಿದೆ, ಮಾರ್ಚ್ ಅಲ್ಲಿ ಬಂದಿದೆ, ಮಾರ್ಚ್ ಹತ್ತೊಂಬತ್ತಕ್ಕೆಲ್ಲ ಬಂದಿದೆ.
তাই না? হ্যাঁ, আমাকে রাস্তার কথা জলের কথা হবে না,
ಅದ್ರೊಳಗಡೆ ನೀವು
ಸರ್ ಸರಿ ಸರ್, ಕೋಡ್ ಆಫ್ ಕಂಡಕ್ಟ್ ಬಂದಿದೆ ಅಂತ ಅಂತ ಹೇಳ್ತೀರಲ್ಲ, ಅದನ್ನ ಫೈನಲೈಸ್ ಮಾಡಿ ನಾವು ಕೊಟ್ಟಿದ್ದೀವಿ.
যে ছাগলের ঘর মুরগি মুরগির ঘর এই হবে না।
ಕೋಡ್ ಆಫ್ ಕಂಡಕ್ಟ್ ಬಂದ್ಮೇಲೆ ನೀವು ಹೇಳು ಕಾಮಗಾರಿ ನಿಲ್ಸ್ಬೇಕಂತನ. ಈಗ ಒಬ್ಬ ಮೆಂಬರ್ಗಾಯ್ತು, ಇನ್ನೊಬ್ಬರಿಗಾಯ್ತು, ನೀವು ಹೇಳಿಲ್ಲ ವೈಯಕ್ತಿಕ ಕಾಮಗಾರಿ
ಇವ್ರು ಯಾರು ಸ್ಟಾರ್ಟ್ ಮಾಡಿಲ್ಲ ನೋಡ್ರಿ,
ಅಲ್ಲಲ್ಲ, ಇವಾಗ
ಮಾಡ್ತಂತಲ್ಲ, ಮಾಡಕ್ ಬರಂಗಿಲ್ಲ.
ಸ್ಟಾರ್ಟ್ ಮಾಡಿದವ್ರು ಯಾರು
ನೀವ್ ಹೇಳಿದ್ ಅರ್ಥ ಆಯ್ತು.
ನೀವು ಅಲ್ಲ, ನೀವು ಕೋಟೆ ಇದಕ್ಕೆ ತೆಗೆದ್ರೆ ಒಂದು ಜಿ ಪಿ ಎಸ್ ಮಾಡಿದ್ರೆ ಅವಾಗ ಹೇಳ್ಬೋದಾಯ್ತಾ ನಿಮ್ ಕೆಲಸ ಬರಂಗಿಲ್ಲ ಅಂತ ಹೇಳಿ.
ಮಾಡಿಲ್ಲ.
ನಾನು ನಾನು ಹೇಳ್ತೀನಿ, ನಾನು ಹೇಳ ಏನಂದ್ರೆ ನೀವು ಜಿ ಪಿ ಜಿಯೋ ಟ್ಯಾಗ್ ಮಾಡ್ಯಾರ ಅಂತಂದ್ರೆ ಇನಿಷಿಯಲ್ ವರ್ಕ್ ಅವೆಲ್ಲ ಬಂದ ಕಾಸಿ ನಮ್ಮ ಪಂಚಾಯತ್ ಮಾಡ್ಬೇಕಾದ ಕೆಲಸ ಅದನ್ನ ಮಾಡಿರ್ತಾರೆ. ನೀವು ಯಾವುದೇ ಮಾರ್ಚ್ ತರ್ಟಿ ಫಸ್ಟ್ ಒಳಗಡೆ ಅಥವಾ ಕೋಡ್ ಆಫ್ ಕಂಡಕ್ಟ್ ಬರಕ್ಕಿಂತ ಮುಂಚೆನೆ ನೀವು ಎನ್ ಎಮ್ ಆರ್ ಆ ವರ್ಕಿಗೆ ಕರ್ಸಿಬಿಟ್ಟು ಪೇಮೆಂಟ್ ಆಗಿತ್ತಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ನಿಲ್ಲದಂಗಿಲ್ಲ.
ಆಯ್ತು ಸರ್, ಈಗ
ಅದು ಏನಾದ್ರು ನೀವು ಸ್ಟಾರ್ಟ್ ಮಾಡ್ಲಿಲ್ಲ ಅಂತಂದ್ರೆ ಜಿಯೋ ಟ್ಯಾಗ್ ಆಗಿದ್ರು ಕೂಡ ಎನ್ ಎಮ್ ಆರ್ ಆಗಿದ್ರು ಕೂಡ ಏನಾಗ್ತಂದ್ರೆ ಜೀರೋ ಆಗ್ತದೆ, ಅವಾಗ ಪೇಮೆಂಟ್ ಮಾಡಕ್ಕೆ ಬರಲ್ಲ.
ಮಾತಾಡಿ ಮಾತಾಡಿ ಮಾತಾಡಿ.
ಓಕೆ, ಒಂದು ಆ ಥರ ಇದ್ರೆ ನೀವು ಏಳರದ್ದು ಹೇಳ್ತೀವಲ್ರಿ, ಏಳು ಅಧ್ಯಕ್ಷ ನಾನು ಹೇಳ್ತೀನಿ, ಏಳರದ್ದು ಹೇಳ್ತಿಲ್ಲ.
ಸರ
ನಿಮ್ಗೆ ಅಡಿಷನಲ್ ಏನಾದ್ರು ಬೇಕಂದ್ರೆ ನಿಮ್ಗೆ ಅದು ಇದನ್ನ ಇದನ್ನ ನಲ್ಲಿ ಇದನ್ನ ಇದನ್ನ ಏನಂತ
ಸರ್, ಅಡಿಷನಲ್ ಅಂತ ಒಂದು ಸಮಸ್ಯೆ ಬರಲ್ಲ ಸರ್.
ಸರ್, ನಮ್ಮ
ಅಲ್ಲ ಸರ್, ನೀವು ಆಕ್ಚುಯಲ್ ಸಮಸ್ಯೆ ಏನೈತೆ ಅಲ್ಲಿ ಬರ್ತಾ ಇಲ್ಲ ಸರ್. ಅಡಿಷನಲ್ ಕೇಳ್ತಿಲ್ಲ ನಾವು.
ಸರ ಅಣ್ಣಯ್ಯ, ಒಂದ್ ನಿಮಿಷ
ಅಡಿಷನಲ್ ಕೊಡ್ರಿ, ಇನ್ನು ಬಹಳಷ್ಟು ಅರ್ಜಿಗಳು ಬಾಕಿ ಇದಾವೆ ನಮ್ಗೆ.
ನೀನು
ಸರ, ಸರ್ ಇಲ್ಲಿ ಕೇಳ್ರಿ.
ಒಂದ್ ನಿಮಿಷ ಅವ್ರಿಗೆ ಎರಡು ನಿಮಿಷ.
ನಾನು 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 ಈಗ ನಾವು ನಾಳೆ ಹೇಳಕ್ ಬಂದ್ವಿ, ಆಮೇಲೆ ಕೇಳೋಣ.
ಅಲ್ಲ, ಒಂದ್ ನಿಮಿಷ ಅವ್ರು
ಅಲ್ಲ, ನೀವು ಹೇಳಿ,
ಇಲ್ಲ,
ಹೇಳಿದ್ರೆ ಕೇಳ
ಪ್ರತಿಯೊಬ್ಬರದ್ದು ಕೇಳ್ತೀನಿ,
ಅದೇ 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 ಸಬ್ಜೆಕ್ಟ್ ಅದೇ ಅದೇ ಸಬ್ಜೆಕ್ಟ್
ಆನ್ಸರ್ ಮಾಡ್ತಾರೆ, ಆಮೇಲೆ ನೀವು ಮತ್ತೆ ಹೇಳ್ರಂತ.
ಪ್ರತಿಯೊಬ್ಬರದ್ದು ಕೇಳ್ತೀನಿ.
ಹೇಳ್ತೀನಿ. ಯಾವುದೇ ರೈತ ಬಂದು ಅರ್ಜಿ ಕೊಟ್ರೆ ಯಾವುದೇ ಜನರಲ್ ಮೀಟಿಂಗ್ ಮಾಡಂಗಿಲ್ಲ. ಯಾಕಂದ್ರೆ ಅವ್ನ ಜವಾಬ್ದಾರಿ, ನೀವು ಜವಾಬ್ದಾರಿ ಮಾಡೋದು. ಜನರಲ್ ಮೀಟಿಂಗ್ ಏನ್ರಿ ಮೆಂಬರ್ಗಳ ನಿಮ್ ಯಾರು ಕೇಳಿ ಮಾಡ್ಬೇಕ? ನಾವು ನಿಮ್ ಕೇಸ್ ಹೆದರ್ಕೋಬೇಕು ನಾವು. ಅವ್ರು ಹೇಳ್ತಾರೆ ಅದನ್ನೇ ಜನರಲ್ ಮೀಟಿಂಗ್ ಹೇಳ್ತಾರೆ ಅವ್ರು, ಹೌದಲ್ಲ?
ಅವ್ರು ಯಾರು ಮಾತಾಡೋರಲ್ಲ ಏನು?
ಒಂದ್ ನಿಮಿಷ. ಜನರಲ್ ಮೀಟಿಂಗ್ ಅಂದ್ರೆ ಏನ್ರಿ? ಅದನ್ನೇ ಮೆಂಬರ್ಗಳು ತಗೊಂಡು ಒಂದು ಕಮಿಟಿ ಮಾಡ್ಕೊಂಡಿರ್ತಾರೆ. ನಿಮ್ದು ಕಮಿಟಿ ನಿಮ್ಗೆ ಕೇಳಿ ತಗೋಬೇಕು, ನಾವು ಸೆಟ್ಟಬೇಕಾ ಹೇಳ್ರಿ. ನೀವು ಇಲ್ಲಿ ಏನಾಗುತ್ತೆ, ರಾಜಕೀಯ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಪಂಚಾಯತ್ ರಾಜಕೀಯ ಮಾಡ್ತಾರೆ. ಜನರಲ್ ಮೀಟಿಂಗ್ ಒಬ್ಬ ರೈತ ಬಂದು ಅರ್ಜಿ ಕೊಟ್ರೆ ಯಾವುದೇ ಕಾರಣಕ್ಕೂ ತಗೊಳಂಗಿಲ್ಲ. ನಿಮ್ ಮುಖ್ಯಮಂತ್ರಿಗಳು ಆದೇಶನೇ ಇದೆ, ಯಾವುದೇ ರೈತ ಬಂದು ತಗೊಂಡ್ರೆ ಯಾವುದೇ ಮಾಡಂಗಿಲ್ಲ, ಇದು ಮಾಡ್ಬೇಕು, ಅಪ್ರೂವ್ ಮಾಡ್ಬೇಕಂತ ಹೇಳಿ. ಮತ್ತೆ ಯಾಕೆ ಜನರಲ್ ಮೀಟಿಂಗ್ ಮಾಡ್ತೀರಿ ನೀವು? ಇನ್ನು ಒಂದು, ನೀವು ಒಂದು ಅಪ್ರೂವ್ ಮಾಡಕ್ಕೆ ಆನ್ ಗೋಯಿಂಗ್ ವರ್ಕ್ ಮಾಡ್ಬೇಕಂದ್ರೆ ನಿಮ್ಮ ಮೆಂಬರ್ಗಳಿಗೆ ಆನ್ ಗೋಯಿಂಗ್ ವರ್ಕ್ ಮಾಡಕ್ ಬರುತ್ತೆ. ಮಾರ್ಚ್ ಅಲ್ಲಿ ಮೆಂಬರ್ ಹಣೆಯ ಮಾರ್ಚ್ ಅಲ್ಲಿ ಎನ್ ಎಂ ಆರ್ ಹಾಕಿ ಎರಡು ಆಳು ಮೂರು ಆಳು ಹಾಕೊಂಡು ಆನ್ ಗೋಯಿಂಗ್ ಮಾಡಕ್ ಬರುತ್ತೆ. ನಮ್ ರೈತರು ಕೊಟ್ರೆ ಆನ್ ಆನ್ ಗೋಯಿಂಗ್ ಮಾಡಕ್ ಬರಲ್ವಾ?
ತಾಲೂಕು ಅಧ್ಯಕ್ಷ
ಯಾಕೆ ಬರಲ್ಲ? ಅದನ್ನ ಹೇಳ್ಬೇಕಲ್ಲ ನೀವೆಲ್ಲ.
ಏ ರಾಮ ಕುಂದ್ರ, ಹಿರಿಯತ ಕುಂದ್ರ, ಸ್ವಲ್ಪ ಕುಂದ್ರ.
ಎರಡು ನಿಮಿಷ ಆಯ್ತಾ, ನಾ ಹೇಳ
ನಾನು ಹೇಳ್ತೀನಿ ಒಂದ್ ನಿಮಿಷ.
ಸ್ಟ್ರಾಂಗ್ ತಾಲೂಕು ಅಧ್ಯಕ್ಷ taluk ಅಧ್ಯಕ್ಷ strong ಹೆಂಗೆ
ಏನ್ ಕೇಳಿದ್ರಿ? Last year individual work, first last year individual work, ಈ ವರ್ಷದಲ್ಲಿ ಕಾಮಗಾರಿ ಅದನ್ನ ಅನುಮೋ ಅದನ್ನ ಚಾಲ್ತಿಯಲ್ಲಿ ತಗೋಬೇಕಂತಂದ್ರೆ ಅಟ್ಲೀಸ್ಟ್ ಲಾಸ್ಟ್ ಇಯರ್ ಒಂದು ರೂಪಾಯಿ ಆದ್ರೂ ಎಕ್ಸ್ಪೆಂಡಿಚರ್ ಆಗಿರ್ಬೇಕು. ಒಂದು ಅಂದ್ರೆ ಆ ಇಯರ್ ಅಲ್ಲಿ ಒಂದ್ ರೂಪಾಯಿದಾದ್ರೂ ಅದು ಪೇಮೆಂಟ್ ತಗೊಂಡಿರ್ಬೇಕು ಅವ್ರು. ಫಾರ್ ಎಕ್ಸಾಂಪಲ್ ನಿಮಗೆ ಪಂಚಾಯತಿ ಅವ್ರು ಏನಂತಂದ್ರೆ ಜಿ ಪಿ ಎಸ್ ಮಾಡಿದ್ಮೇಲೆ ಫೈನಲ್ ಅಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿನ ವಿಷಯ.
ಗೊತ್ತೇ ಆನ್ ಗೋಯಿಂಗ್ ವರ್ಕ್ ಮಾಡ್ಕೊಳ್ತಾರೆ.
ಇಂಡಿವಿಜುವಲ್ ವರ್ಕ್ ಅಂತಂದ್ರೆ ನಿಮಗೆ ಪ್ರೂಫ್ ಏನಂದ್ರೆ ಎನ್ ಎಂ ಆರ್ ಕೊಡ್ತಾರೆ. ಎನ್ ಎಂ ಆರ್ ಅಲ್ಲಿ ಪೀರಿಯಡ್ ಮೆನ್ಷನ್ ಇರುತ್ತೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ದಿನ ನಿಮಗೆ ಟೈಮ್ ಇರುತ್ತೆ. ಇಲ್ಲಿ ಏಳು ದಿನ N M R period ongoing ಇದ್ದಾಗ ಏಳು ದಿನನೂ ನಾವು ಕೆಲ ಏಳು ದಿನದಲ್ಲೇ ನಾವು ಕೆಲಸ ಮುಗಿಸ್ಬೇಕು. ಏಳು ದಿನ ನಿಮಗೆ ಆನ್ಗೋಯಿಂಗ್ ಕೊಟ್ಟಾಗ ಏಳು ದಿನದಲ್ಲೇ ನಿಮ್ಮ ಒಂದು ಕೆಲಸನ ಮುಗಿಸ್ ಎನ್ ಎಂ ಆರ್ ಒಂದನೇ ತಾರೀಕು ಎನ್ ಎಂ ಆರ್ ಕೊಟ್ರಂದ್ರೆ ಏಳನೇ ತಾರೀಕು ಲಾಸ್ಟ್ ಡೇಟ್ ಇರ್ತದೆ. ಏಳನೇ ತಾರೀಕು ನೆಕ್ಸ್ಟ್ ಡೇನೆ ಇಂಡಿವಿಜುವಲ್ ಎಂಟು ಒಂಬತ್ತನೇ ತಾರೀಕು ಜೆ ಇ ಕಾಲಾವಕಾಶ ಇರ್ತದೆ, ಬಂದು ನೋಡ್ತಾನೆ, ಎಂ ಬಿ ಬರ್ಕೊಡ್ತಾನೆ, ಅವರು ಹತ್ತನೇ ತಾರೀಕು ಅವರು ಸೇವ್ ಮಾಡ್ಬಿಡ್ತಾರೆ. ಎನ್ ಎಂ ಆರ್ ತೆಗಿಲಾರ್ದೆ ನಾವು ಕೆಲಸ ಮಾಡಿದ್ವಿ ಅಂದ್ರೂ ಅದು ನಮ್ಮ ನಮ್ಮ ಎಂ ಐ ಎಸ್ ಅಲ್ಲಿ ತಗೊಳ್ಳಲ್ಲ. ಯಾಕಂದ್ರೆ ಅಲ್ಲಿ ನಾವು ಮೂರು ಹಂತದ ಛಾಯಾಚಿತ್ರ ತಗೋಬೇಕು. ಒಂದು ಎರಡು ಅದೇ ನೀವು ಒಂದ್ ನಿಮಿಷ ಹೇಳ್ತೀನಿ ಇನ್ನೊಂದು
ಸರ್, ಎನ್ ಎಮ್ ಆರ್ ತೆಗಿಲಾರ್ದ ಯಾರು ಕೆಲಸ ಮಾಡಲ್ಲ. ಹಾ, ಎನ್ ಎಮ್ ಆರ್ ತೆಗಿಲಾರ್ದ ಕೆಲಸ
ನಾನು ಅದನ್ನ ಹೇಳ್ತಲ್ಲ, ನಾನು
ನೀವು ಪೂರ್ತಿ ನೀವು ಹೇಳೋದನ್ನ ನಾನು ಕೇಳಿದ್ದೀನಿ. ನಾನು ಹೇಳೋದನ್ನ ಸ್ವಲ್ಪ ನೀವು ಕೇಳ್ತೀರ ಅಂದ್ರೆ ನಾನು ಹೇಳಕ್ಕೆ ಅವಕಾಶ ಕೊಡ್ತೀನಿ.
ಸರ್, ನಾವು ಕೇಳೋದು ಜಿ ಪಿ ಎಸ್ ಮಾಡಿದ್ದಾರೆ.
ಅಲ್ಲ ನಾವು ಅಲ್ಲ ನಾನು ಹೇಳೋದನ್ನ ಒಂದ್ ನಿಮಿಷ ನೀವು
ಎನ್ ಎಮ್ ಆರ್ ತೆಗಿ ಅಂದ್ರೆ
ಗೊತ್ತಾಯ್ತು ಸರ್, ನೀವು ಅದನ್ನ ಹೇಳ್ ಸರ್
ಹೇಳೋದನ್ನ ನಾನು ಕೂಲಂಕುಷ ಕೇಳಿಲ್ಲ.
ಹೇಳ್ಬೇಡ್ರಿ, ಎನ್ ಎಮ್ ಆರ್ ತೆಗಿಲಾರ್ದ ಯಾರು ಹಾ,
ನಾವು ಹೇಳೋದನ್ನ ನೀವು ಒಂದ್ ಎರಡು ನಿಮಿಷ ಕೇಳ್ತೀರ ಅಂದ್ರೆ ನಾನು ಹೇಳ್ತೀನಿ.
ಸರ್ ನಾನು ಹೇಳ್ತೀನಿ ಸರ್, ನೀವೇನ್ ಹೇಳ್ ನೀವೇನ್ ಹೇಳ್ತಾ ಇದ್ದೀರಾ, ಒಂದ್ ರೂಪಾಯಿ ತಗೊಂಡ್ರಿ ಆನ್ ಗೋಯಿಂಗ್ ನಿಮಗೆ ಮೆಂಬರ್ ವರ್ಕಿಗೆ ಆನ್ ಗೋಯಿಂಗ್ ಮಾಡಕ್ ಬರಲ್ಲ.
ನಾಮ ನೋಡ್ತಾರೆ ಅಷ್ಟೇ ಈಗ.
ಅಲ್ಲ, ಪೂರ್ತಿ ಹೇಳ್ತೀನಿ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ ಕೇಳ್ರಿ, ಪೂರ್ತಿ ನಾನು ಹೇಳೋದನ್ನ ನೀವು ಕೇಳ್ತಾ ಇಲ್ಲ.
ಒಂದ್ ರೂಪಾಯಿ ತಗೊಂತಾರ. ನೀವು ರೈತರು ಯಾಕೆ ಮಾಡ್ತಿಲ್ಲ? ರೈತರು
ಇಲ್ಲಿ ಮೆಂಬರ್ ವರ್ಕ್ ಅಂತ ಹೇಳಿ ಎಲ್ಲೂ ಮೆನ್ಷನ್ ಇಲ್ಲ, ನೀವು ದಯವಿಟ್ಟು ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡ್ರಿ, ಅರ್ಥ ಆಯ್ತಾ?
ಗೊತ್ತಾಯ್ತು, ಅದು ಗೊತ್ತಲ್ಲ ಸರ್. ನಾನು ಸರ್ ಇನ್ನೊಂದು ಹೇಳ್ತೀನಿ ಮೆಂಬರ್ ಸರ್, ಒಂದ್ ನಿಮಿಷ ಸರ್.
ಈಗ ಲಾಸ್ಟ್ ಇಯರ್ ಇಂದ ನೀವು ಪೂರ್ತಿ ನಿಮಿಷ ನಾನು ನೀವು ಹೇಳಿದ್ರೆ ನಾನು ಕೇಳ್ತೀನಿ, ನಾನು ನನ್ನ ನೀವು ಕೇಳ್ತಾ ಇಲ್ಲ
ನನಗೋಣ article ninety three sir, one thirty nine sir. ನಾನು ಹೇಳ್ತೀನಿ ಯಾವುದೇ ವರ್ಕ್ ಮಾಡಕ್ ಬರಲ್ಲ, ಅದು ಗೊತ್ತ. ನಾನು ಹಾಕಲ್ಲ ಜನರಲ್ ಅಲ್ಲ ಸರ್, ನಾನು ಹೇಳ್ತಿಲ್ಲ, ನಾನು ಇಲ್ಲ ಇಲ್ಲ ನಾನು ಕೇಳಕತ್ತ ಸರ್, ನಾನು ಸರ್ ಇಲ್ಲ ಮಾತಾಡೋದಲ್ಲ, ಕೇಳಕ್ಕೂ ತಾಳ್ಮೆ ಇಲ್ಲ ಅಂದಕ್ಕೇನೆ ನಾವು ಹೋರಾಡ್ತಿದ್ದೀವಿ.
ಸರ್. ಈಗ ನೀವು ಹೇಳಿದ್ರೆ ನಾನು ಕೂಲಂಕುಷ ಕೇಳಿದ್ನಲ್ಲ, ನಾನು ಹೇಳೋದನ್ನ ನೀವು ಒಂದ್ ಎರಡು ನಿಮಿಷ ಕೂಲಂಕುಷ ಕೇಳೋ ಒಂದು ಇದಿದ್ರೆ ಅಂದ್ರೆ ನಾನು ಹೇಳ್ತೇನೆ, ಇಲ್ಲ ಮಾತಾಡಬೇಡ ಅಂದ್ರೆ ಮಾತಾಡಲ್ಲ.
ಯಾಕಂದ್ರೆ ನೀವು ಕೇಳಕ್ ತಾಳ್ಮೆ ಇಲ್ಲ ಅಂದಕ್ಕೇನೆ ಹೋರಾಡ್ತಿದ್ದೀವಿ.
ಸ್ವಲ್ಪ ಕೇಳಿ ಸರ್, ಹೇಳಿ ಕೇಳಿ ಸ್ವಲ್ಪ ತಡ್ರಿ.
ಈಗ ಏಳು ದಿನದೊಳಗಡೆ ವರ್ಕ್ ಮಾಡಿಲ್ಲ, ಅದ್ರೊಳಗಡೆ ಆಗಿಲ್ಲ ಅಂತ ಹೇಳ್ತಾರೆ, ಹೆಂಗೆ ತಾವು?
ಅಲ್ಲ ಒಂದ್ ನಿಮಿಷ, ನಾನು ಪೂರ್ತಿ ಹೇಳ್ ನಾನು ನನ್ನ ಪ್ರೊಸೀಜರ್ ಹೇಳ್ತೀನಿ, ಕೇಳೋ ಅಂತ ಇದು ಮಾಡ್ರಿ ಅದನ್ನ
ಹೇಳ್ರಿ, ಹೇಳ್ರಿ, ಹೇಳ್ರಿ.
ಸರಿ ಸರಿ, ಶೆಡ್ ಅಂತ ನಾವು ಮೂರು ದಿನ ಮೂರು ತಿಂಗಳ
ನೋಡ್ರಿ. ನಾವು ಫಸ್ಟ್ ಪ್ರೊಸೀಜರ್ ಹೇಳ್ತೀನಿ, ಅದ್ರಲ್ಲಿ ಲ್ಯಾಪ್ಸ್ ಆಗಿದ್ರೆ ಏನಾಗಿದ್ರೆ ಸಾಹೇಬ್ರು ಬಂದಾರಲ್ಲ ಅದನ್ನ ಸರಿಪಡಿಸೋಣ, ಸರಿಪಡಿಸಲಾರ್ದು ಯಾವ್ದು ಇಲ್ಲ. ಒಂದ್ ನಿಮಿಷ ಅರ್ಥ ಮಾಡ್ಕೊಂಡ್ರೆ ಹೇಳೋದನ್ನ. ಈಗ ಏಳು ದಿನ ಎನ್ ಎಂ ಆರ್ ಏನ್ ಕೊಟ್ಟಿರ್ತೀವಲ್ಲ, ಅಲ್ಲಿ ನಮ್ಮ ಒಂದು ಶೆಡ್ಡಿಗೆ ನಾವು ಇಪ್ಪತ್ತೆಂಟು ಮಾನವ ದಿನ ಅಂತ ಕೊಟ್ಟಿರ್ತೀವಿ. ಅಲ್ಲಿ ನೀವ್ ಏನ್ ಮಾಡ್ತೀರಿ ಅಂತಂದ್ರೆ ಇಬ್ಬರು ಗಂಡ ಹೆಂಡತಿದ್ರು ಇರುತ್ತಲ್ಲ, ಅವ್ರ ಇಬ್ಬರದೇ ಕೊಡ್ತೀರಿ ನೀವು, ಕರೆಕ್ಟಾ? ಇಬ್ಬರು ಅಂದ್ರೆ ಏಳು ದಿನ ಅಂದ್ರೆ ಎಷ್ಟಾಯ್ತು? ಹದಿನಾಲ್ಕು ದಿನ ಮ್ಯಾಂಡೇಜ್ ಆಯ್ತು. ಅಲ್ಲಿ ನಾಲ್ಕು ಜನಕ್ಕೆ ಕೊಡ್ಬೇಕು ನೀವು, ನಿಮ್ದು ಅಥವಾ ನಿಮ್ಮ ಯಾರೋ ಅದ್ರ ಅಕ್ಕಪಕ್ಕದವ್ರದ್ದು ಯಾರು ಮಾಡಿ ಕೊಡ್ಬೋದು. ಬಟ್ ಮೇನ್ ಫಲಾನುಭವಿ ಹೆಸರು ಯಾರು ಇರುತ್ತಲ್ಲ ಅದನ್ನ ಶೆಡ್ ಅಲ್ಲಿ ಇರ್ಲೇಬೇಕು. ಯಾಕಂದ್ರೆ ನಿಮ್ಮ ಒಂದು ಮೆಟೀರಿಯಲ್ ಪೇಮೆಂಟ್ ಮಾಡ್ಬೇಕಂದ್ರೆ ನಿಮ್ಗೆ ಫ್ರೀಸ್ ಮಾಡಿ ಆ ಅಕೌಂಟ್ಗೆ ನಾವು ಮೆಟೀರಿಯಲ್ ಪೇಮೆಂಟ್ ಮಾಡ್ಬೇಕು. ಬೇರೆ ಯಾರು ಇಲ್ಲಿ ವೆಂಡ್ರು ಥರ್ಡ್ ಪಾರ್ಟಿ ಯಾರು ಪೇಮೆಂಟ್ ತಗೊಳಲ್ಲ. ಆತಂದ ಕರೆಕ್ಟ್ ಆಗಿ ಅಕೌಂಟ್ ಅದೊಂದೇ ಇರ್ಬೇಕು ಎನ್ ಎಂ ಆರ್. ಆತ ಮಿನಿಮಮ್ ಏಳು ದಿನ ಆತ ಕೆಲಸ ಮಿನಿಮಮ್ ಮಾಡಿರ್ಲೇಬೇಕು. ಯಾರ ಹೆಸರು ಇರ್ತದಲ್ಲ ಆ ಬೆನಿಫಿಷರಿ. ಆ ಪೀರಿಯಡ್ ನೀವು ಕೆಲಸ ಮಾಡಿತ್ತಂದ್ರೆ ನಿಮ್ಗೆ ಏಳು ದಿನದಲ್ಲಿ ಕೆಲಸ ಮುಗಿತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡೇ ಮಾಡ್ತಾರೆ. ಆ ಆದ್ರ ಇಶ್ಯೂನೇ ಇಲ್ಲ. ಇಪ್ಪತ್ತೆಂಟು ಮಾನವ ದಿನ ಅಂದ್ರೆ ನಾಲ್ಕು ಜನದ್ದು ನೀವು ಅಟ್ಲೀಸ್ಟ್ ಕೊಟ್ರೆ ಅಂದ್ರೆ ಆ ದಿನ ಮುಗಿತಂದ್ರೆ ಮಾಡೇ ಮಾಡ್ತಾರೆ.
ಆಯ್ತು ಸರ್, ಆಮೇಲೆ ನಾನು ಹೇಳ್ತಿಲ್ಲ ಅದು ಸಮಸ್ಯೆ ಅಲ್ಲ. ಈಗ ಬಂದ ಅರ್ಜಿಗಳನ್ನ ಯಾವುದೇ ಜನರಲ್ ಮಾಡಿ ಮೀಟಿಂಗ್ ಮಾಡಬಾರ್ದು. ಒಂದ್ ಹೇಳ್ತೀನಿ ಸರ್, ಯಾವುದೇ ಆದೇಶ ಸರ್, ನಾ ಹೇಳ್ತೀನಿ ಕೇಳ ಸರ್, ಸರ್ ನಾನು ನಾನು ತಿಳಿದ ಪ್ರಕಾರ ಅಂದ್ರೆ ಯಾವುದೇ ಜನರಲ್ ಮೀಟಿಂಗ್ ಮಾಡಬಾರ್ದು.
ಇಲ್ಲ, ಇದು ನಮ್ಗೆ ಏನಂತೆ ನಮ್ ಕ್ಯಾಟಲ್ ಶೆಡ್ಡಿಗೆ ಒಂದು ನಮ್ದು ರಿಸ್ಟ್ರಿಕ್ಷನ್ ಇದೆ.
ಒಬ್ಬ ರೈತ ಬಂದು ಕೊಟ್ಟನಪ್ಪ ಅಂದ್ರೆ ಅವ್ನಿಗೆ ಅವಶ್ಯಕತೆ ಇರುತ್ತೆ. ಈಗ ಮಳೆಗಾಲ ಬಂದಿದೆ, ಅವನಿಗೆ ಒಂದು ಪಾಟ್ ಬಂದಿರುತ್ತೆ, ಈಗ ನಾ ಶೆಡ್ ಹಾಕೋಬೇಕು, ಏನ್ ಮಾಡ್ಬೇಕು? ಈಗ ಆಲ್ರೆಡಿ ಮೀಟಿಂಗ್ ಮುಗಿದೋಗಿದೆ, ಈಗ ಏನ್ ಮಾಡ್ಬೇಕು? ಈಗ ಮಾರ್ಚಲ್ಲಿ ಮಾರ್ಚ್ ತನಕ ಕಾಯ್ಬೇಕಾಗತ್ತ, ಮಾರ್ಚ್ ತನಕ ಕಾಯ್ಬೇಕಾಗತ್ತ. ನೀವು ಮಾರ್ಚಲ್ಲಿ ಏನ್ ಮಾಡ್ಬೇಕು? ಅಟ್ಲೀಸ್ಟ್ ಅವ್ನಿಗೆ ಏನ್ ಮಾಡ್ಬೇಕು ಮಾರ್ಚಲ್ಲಿ ಅಂದ್ರೆ ಒಂದು ವರ್ಕ್ ಹಾಕ್ಬೇಕು, ಏನ ಎನ್ ಎಂ ಆರ್ ವರ್ಕ್ ಹಾಕ್ಬೇಕು, ಒಂದು ಶೆಡ್ ಮಾಡಂತ ಹೇಳ್ಬೇಕು. ಮುಂದೆ ನೀವು ಮೂವ್ ಮಾಡ್ಬೇಕು, ಏಪ್ರಿಲ್ ಮೂವ್ ಮಾಡಕ್ ಬರುತ್ತಿಲ್ಲ ಸರ್, ಇಷ್ಟು ಇಷ್ಟು ಬರುತ್ತಿಲ್ಲ.
ಅದನ್ನೇ ಅದನ್ನೇ ಇಲ್ಲ ಇಲ್ಲ ಒಂದ್ ನಿಮಿಷ.
ಶೆಡ್ ಅಂದ್ರೆ ಹತ್ತು ಪರ್ಸೆಂಟೇಜ್ ಅಂತ ಕೊಟ್ಟಿದ್ದಾರೆ. ನಮ್ಮ ಈ ಲೇಬರ್ ಬಜೆಟ್ ತಕ್ಕಂತೆ ಹತ್ತು ಪರ್ಸೆಂಟೇಜ್ ಅಂತ ಕೊಟ್ಟಿರ್ತಾರೆ. ಹತ್ತು ಪರ್ಸೆಂಟೇಜ್ ಅಲ್ಲಿ ಇದರಲ್ಲಿ ಶೆಡ್ಡಿಗೆ eighty five percentage material amount.